ನಮಸ್ಕಾರ. ಇಲ್ಲಿ ಚುಟುಗುಪ್ಪ ತಾಲೂಕದಲ್ಲಿ ಚುಟುಗುಪ್ಪ ತಾಲೂಕದಲ್ಲಿ ಮುಸ್ತರಿ ಅಂತ ಊರು ಗ್ರಾಮ ಇದೆ. ಇಲ್ಲಿ ಪ್ರತಿ ವರ್ಷ ಅಂತೆ ಇಲ್ಲಿ ಮೈಬು ಸುಬಾನಿ ಸಂದಲನ್ನು ಮಾಡ್ತಾರೆ. ಇಲ್ಲಿ ಗುಡಿ ನೋಡಬೇಕು ಯೂಟ್ಯೂಬ್ ಗೆಳೆಯರು. ನೋಡ್ಬೇಕೆಲ್ಲ ಅಲ್ಲಿ
चलो मुझे करिए वो जंपिंग जंपिंग खेलने में पेट
Disconnected.
ನೋಡ್ಬೇಕು ಯೂಟ್ಯೂಬ್ ಗೆಳೆಯರು. ಇಲ್ಲಿ ಇಲ್ಲೆಲ್ಲ ಎಲ್ಲ ಕಂದ್ರಿಯನ್ನು ಮಾಡ್ತಾರೆ. ಕಾರ್ಯಕ್ರಮ ತುಂಬ ಒಳ್ಳೆಯದನ್ನ ಆಗ್ತದೆ. ಇಲ್ಲಿ ಕಾರ್ಯಕ್ರಮ ನೋಡಬೇಕು.
हाँ।
ಮೈಬು ಸುಬಾನಿ ದರ್ಗಾ ಸಂದಲ್ ಇಲ್ಲಿ ಕಾರ್ಯಕ್ರಮ ಒಂದು ಒಳ್ಳೆ ಹುಮ್ಮಸ್ಸಿನಿಂದ ಆಚರಿಸ್ತಾರೆ ಎಲ್ಲ ಜನರು. ಇಲ್ಲಿ ನೋಡಬೇಕು, ಒಂಥರ ಜಾತ್ರೆ ಥರನೇ ಅಂತ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೇನೆ, ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ಜಮೀನಲ್ಲಿ ಗುಡಿಯಾಗಿದೆ, ಕಬ್ಬಿನ ಜಮೀನಾಗಿದೆ.
क्या है ब्लॉग हो हमारे विलेज जरा।
क्या तो बोलता बारे में बात करता, क्या तो बोल, बोलो क्या तो जात्रा बारे में बात करता नहीं?
क्या बोला?
ठीक है, शुक्रिया।
जात्रा एक नंबर होता है, इनो बोलते हो बात करते।
क्या तो बोलो, बोलता क्या?
क्या न्यूज आता है?
हाँ, यूट्यूब यूट्यूब है, यूट्यूब।
यूट्यूब है तुम्हारा?
हाँ, यूट्यूब चैनल है,
साहब बोलते हुए वो साहब जात्रा के बारे में क्या तो बोलो अंकु द्वारा बोलो अंकु दो पुलिस वाले।
पूछो। ಏ ಇಲ್ಲ ಇಲ್ಲ, ಹಂಗೆ <laughs> ಇಲ್ಲಿ ಸೂಪರ್ ಆಗಿ ಆಚರಣೆ ಮಾಡ್ತಾರೆ. ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರಿ. ಧನ್ಯವಾದ, ನಮಸ್ಕಾರ.